Hi friends, welcome to my channel. ಎಲ್ಲರಿಗೂ ಬೆಳಗಿನ ಜಾವದ ನಮಸ್ಕಾರಗಳು. ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ತುಂಬ ಖುಷಿ ಖುಷಿಯಿಂದ ಲೈಫ್ನ ಲೀಡ್ ಮಾಡಿ, ಎಂಜಾಯ್ ಮಾಡಿ. ಇರೋದೊಂದೇ ಲೈಫು, ನಾಳೆ ಏನಾಗುತ್ತೋ ಗೊತ್ತಿಲ್ಲ. ನಾವು ಇರ್ತೀವೋ ಇರಲ್ವೋ ಯಾರಿಗೂ ಗೊತ್ತಿಲ್ಲ ಫ್ರೆಂಡ್ಸ್. ಎಂಜಾಯ್ ಎಂಜಾಯ್, ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಮೂಮೆಂಟೂ ಫುಲ್ ಫುಲ್ ಗಿಚ್ಚಾಗಿ ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ. ಏನಿರಲಿ ಬಿಡಲಿ, ಯಾವತ್ತಾದರೂ ಹೋಗಲಿ, ಹೇಗಾದರೂ ಹಾಳಾಗೋಗಲಿ, ಇಡೀ ಪ್ರಪಂಚನೇ ಹಾಳಾಗೋದ್ರೂ ನೀವು ನಿಮ್ಮ ಖುಷಿಯಲ್ಲಿ ಎಂಜಾಯ್ ಮಾಡಿ, ನೆಮ್ಮದಿಯಾಗಿ ಜೀವನ ಮಾಡಿ ಅಷ್ಟೇ. ಇರೋದೇ ಮೂರು ದಿವಸ ಲೈಫು ಫ್ರೆಂಡ್ಸ್, ಎಂಜಾಯ್ ಮಾಡಿ, ಎಂಜಾಯ್ ಎಂಜಾಯ್ ಎಂಜಾಯ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಯ್ ಫ್ರೆಂಡ್ಸ್, ಮೊನ್ನೆ ನಮ್ಮ ಚಡ್ಡಿ ದೋಸ್ತ್ಗಳು, ತುಂಬ ಹಳೇ ದೋಸ್ತ್ಗಳು, ನಮ್ಮ ಕ್ಲಾಸ್ಮೇಟ್ಸ್ ಅಂಡ್ ನಮ್ಮ ಕ್ಲಾಸ್ಮೇಟ್ಸ್ ಫ್ರೆಂಡ್ಸ್ ಸಿಕ್ಕಿದ್ರು. ಅವ್ರ ಜೊತೆ ಕಳೆದಂಥ ಕ್ಷಣನ, ಆ ಫನ್ನನ್ನ ನಿಮ್ಮ ಮುಂದೆ ವಿಡಿಯೋ ಮುಖಾಂತರ ಹಾಕ್ತಾಯಿದ್ದೀನಿ. ನೋಡಿ, ಎಂಜಾಯ್ ಮಾಡಿ ನೀವು ಸಮೇತ. ಪ್ಲೀಸ್ ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಎಲ್ಲರೂ. ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ರಿಯಲಿ ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್, ಪ್ಲೀಸ್. ಓಕೆ, ನೋಡ್ಕೊಂಬನ್ನಿ, ಫುಲ್ ಫನ್ ಇದೆ, ಫುಲ್ ಖುಷಿ ಇದೆ, ಎಂಜಾಯ್ ಇದೆ.
ಏ ಇದು ರೊಕ್ಕ ಕೊಡ್ತೀರ, ಕಾಸು ಕೊಡು, ಎಣ್ಣೆ ಕೊಡು. ಯಾಕೆ ಹುಲಿ ಸಿಂಹ ಅರ್ಜುನ. ಏ
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಏ
ಹೆಂಗೈತೆ ಅಣ್ಣ? ಅಣ್ಣ ಸತ್ಯಾಗ ಈ ಕಡೆ.
ಏ ನಿನ್ನ ಸಮಯದಲ್ಲಿ ಹೇಳಿ ಎಣ್ಣೆ.
ಏ ಬಿಡ.
ಏ ಇದನ್ನೆಲ್ಲ ಹಾಕಿ ಕೊಡಲಿಲ್ಲ. ಎಲ್ಲಿ ಎಲ್ಲಿ ಎಲ್ಲಿ?
ಯೂಟ್ಯೂಬ್ ಬಿಡ್ತಾನ ಹೋಗ, ಏನ್ ತಲೆ ಕೆಡಿಸ್ಬೇಡ.
ಮಾಮ ಎಲ್ಲಿ ಮಾಮ?
ಇಡೀ ಇಂಡಿಯಾನೇ ಹೋಗ್ತದ.
ಎಲ್ಲಿ ಮಾಮ? ಈ ಸೊಳ ಮುಂದೆಲ್ಲ ಬೈತಾರೆ.
ಯೂಟ್ಯೂಬ್ ಬಿಡ್ತಾನ ಅವನು.
ಏಯ್ ಮಾಮ,
ಇಂಡಿಯಾನೇ ಸರ್ವಿಸ್ ಆಗ್ತದ.
ಕಮಾನ್ ಕಮಾನ್ ಲೇ, ಬೇಗ ತಾಳಲೇ, ಹೇಳಲೆ ಮಾಮ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ರಘು, ಒಂದು ನೈಂಟಿ ವ್ಯವಸ್ಥೆ ಮಾಡಲೆ. ಏಯ್ ಏಯ್, ಹಾಂ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬಿಡಲಿ ಸಾಕು.
ಬ್ರೈಟ್ನೆಸ್ ಕಮ್ಮಿ ಆಯ್ತು ಅಷ್ಟೇ ಹೇಳೋದು.
ಏ ಬ್ರೇಕ್ನೆಸ್ ಇಲ್ಲ ಅದಕ್ಕೆ. ನೋಡಲ್ಲಿ ರಿಕಾರ್ಡ್ ಆಯ್ತು, ಹೆಂಗ್ ಬರುತ್ತಲ್ಲಿ?
ಹಾಂ ನೋಡು.
ಹಾಂ ಸಾಕು, ಅಷ್ಟು ಬಂದು ಇನ್ನೇ ಮಾಡಿಯ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಏ ನಮ್ಮನ್ನ ಕರ್ಕೊಂತೀರಲ್ಲ ಜೊತೆಗೆ, ನಮ್ಮನ್ನ ಯಾಕೆ ನಾವೆಲ್ಲ ಕುಡ್ಕೊ ಮಕ್ಕಳೆಲ್ಲ ಐದು ಇಪ್ಪತ್ತು ರೂಪಾಯಿ ಬೆಳ್ಕೊಂಡಿದ್ರೆ ನಮ್ಮನ್ನ ಯಾಕೆ ಇದು ಮಾಡ್ತೀರ?
ಏ ಇಲ್ಲ ರಘು, ನಿಂದೆ ಮಾತೆ.
ಬಾರ ಇಲ್ಲಿ ತೋ ಇವನು ಹಳೆ.
ನಮಸ್ಕಾರ ಗಾಂಡು. ಏ ಗಾಂಡು, ನಾನು.
ಅವನ್ ತಗ ಅವನ್ ತಗ.
ಏಯ್ ಬಾರಲೇ, ಕುಡಿ ಬಾರಲ ಲೇ, ಕುಡಿ ಬಾರ ಲೇ ರಘು, ನೈಂಟಿ ಹಾಕಿ ಬಾರ ಸಾಕರಿ.
ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಏ ನಾನು
ಅಲ್ಲ, ರೆಕಾರ್ಡಿಂಗ್ ಮಾಡ್ತದ ಕಣೆ ಅವನು ಅಲ್ಲಿ.
ಏ ತಡ ಹಂಗೆ ಬಿಡ್ತಾರೆ.
ತಡೆ ಮರ.
ಏನ ಹೇಳ.
ಹಾಂ, ಎಷ್ಟು ಕುಡಿತಾ?
ಏ ಫುಲ್ ಬಾಟ್ಲಿ ಕೊಡೋದು.
ಏ ಮಮ್ಮ, ಎಷ್ಟು?
ಏ ಎಲ್ಲರೂ ಗಂಟೆ ದುಡ್ಡು ಇದ್ದಾರೆ ಗಟ್ಟಿ.
ಯಾವುದು ಬ್ರ್ಯಾಂಡ್? ಯಾವುದು ಬ್ರ್ಯಾಂಡ್?
ಸಿಗ್ನೇಚರ್ ಸಿಗ್ನೇಚರ್.
ಹಾಂ,
बसर भाई, ओए बसर भाई, तुम्हें मालूम है मैं कौन? मालूम है? तेरा बीवी का देवर मियाँ बात करी सो। ए तेरा कुंडी में चर्बी इದ್ರೆ आदर रे आदर आदर ಅದೇ. ಏ ಬಾರಲೋ ಆನೆ का टाइम है, खुशका खुशका काले को आजा.
ಖುಷ್ಕ ಖುಷ್ಕ.
ಹಾಕೇಳಲಿ ಒಳ್ಳೆ.
ಏಯ್ ಏ ಬಿಡ್ರ, ಎಣ್ಣೆ ಕೊಡ. ಏನ?
ಯಾವ್ದು ಬ್ರ್ಯಾಂಡ್ ಯಾವುದು?
ಏ ಯಾವ್ದಪ್ಪ? ಚಾಯ್ಸ್ ಕೊಡ ಸಾಕು ಲೋಕಲ್.
ಹಾ ಮತ್ತೆ ಹಂಗೆ ಹೇಳು.
ಚಾಯ್ಸ್.
ಆ ಚಾಯ್ಸ್.
ಹಾಂ,
ಹ್ಞೂ ಮತ್ತೆ ಏನು ಸಮಾಚಾರ?
ಇತ್ಲ ನೋಡು,
ಹ್ಞೂ
ಒಂದು ಡೈಲಾಗ್ ಹೊಡಿ ಅಮ್ಮ ನಾಟಕದ್ದು.
ಏನಂತ
ಕಾಲನ ಮತ್ತೆ
ನಮ್ಮ ಮಾವ ನಮ್ಮ ಗೆಳೆಯ ಇದ್ದ ಕಡೆ ಮಾತ್ರ ಫುಲ್ ಜೋಶ್ ಇರುತ್ತೆ ಗುರು, ಕಿಕ್ಕಿರುತ್ತೆ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಕೊಡ್ರ ನೈಂಟಿ ಚಾಯ್ಸ್ ಕೊಡಪ್ಪ.
ಏ ಯಾರು ಏ ಯಾರು ತಾಳ್ರ ಮರ. ಏ ಯಾರು ಯಾವ್ದಪ್ಪ?
ಯಾವ್ದಣ್ಣ ಇದು? ಹಾಂ,
ರಥ ಬಂದ್ರೆ ಐರಾವತ್ ಐರಾವತ ಬ- ಇದು ಬಾರ್ ಮಂಜಣ್ಣ ತಗ ಫೋಟೋ. ಏ ಪಕ್ಷ ಏ ಪಕ್ಷ
ಏ ಹಾಕಿದೆ ನೋಡ ಅಲ್ಲಿ ಹಾಕಿದೆ. ಎತ್ತ ತಮ್ಮ, ತಮ್ಮ ಎತ್ತಲೇ. ಆಯ್ತಪ್ಪ, ಅಲ್ಲಿಗೆ ಬರ್ತೀನಿ. ಮಾತಾಡಿ ಸರ್, ಮಾತಾಡಿ ಮಾತಾಡಿ. ಏನಕ್ಕೆ ಕುಡಿತಿದ್ರೆ, ಯಾಕೆ ಕುಡಿತಿದ್ರೆ ಹೇಳ್ರಿ ನೀವು. ಇದಕ್ಕೆ ಕಾರಣ ಬೇಕಲ್ಲ, ಕಾರಣ ಏನಿದೆ ಹೇಳಿ. ಅಲ್ಲೇ ಹಂಗಿದ್ಬಿಟ್ರೆ ಹೆಂಗೆ ಸರ್ ನೀವು? ಅಲ್ಲೇ ಯೂತ್ಸ್ ಅಲ್ವಾ ನೀವು, ಕಾರಣ ಹೇಳಿ ಕುಡೀರಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಾನು ಹಂಗ ನಾಳೆ
ಹೇಳ ತಮ್ಮ, ಗಲಾಟೆ ಮಾಡಬೇಡ ಅಂತ ಹೇಳಿದೆ ಒಂದು ಮಾತು ನನಗೆ.
ಏ ಸುಮ್ಮನೆ ಲೆವೆಲ್ ಹಾಕಿ ಫೋಟೋ ಹೊಡ್ಕೊಂಡು ಬಾರ ನಿನ್ಗೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕ.
ಏ ಹೇಳಿ ಒಂದ್ಸಲಿ ಲೆವೆಲ್ ಹಾಕಿ ಅಡ್ಡಾಡ್ತೀರಿ ಚಟ ತರ ಇಲ್ಲ ತಿಲ್ಲಕ್ಕೆ ಹೋಗ. ಏ ಹೋಗ್ತಿದ್ದೆ ಚಟ ತರ ಕೊಡ್ತೀನಿ.
ಯಾಕೆ ದಾರಿ ತೋರ್ಸಕ ಬಂದನ ಮಾವ? ಯಾಕಪ್ಪ? ಲೇ, ನಮಗೆ ಡಾಟಾಗಳು ಬೇಕಣ್ರಯ್ಯ, ನಾವು ಹಗಲಲ್ಲ. ಯಾರು ವಿಡಿಯೋ ಕಾಲ್ ಮಾಡ್ಯಾರಲ್ಲ? ಬಾರೇ ಬಾ ಲೇ ಕೆಂಪನಾಳೆ ಬಾರೇ.
ಸ್ಟೋರಿಗಳನ್ನ ಪುಸ್ತಕದಲ್ಲಿ ಓದಿದೀನಿ, ಕೇಳಿದೀನಿ. ಲೈಲಾ ಮಂಜಣ್ಣ, ರೋಮಿಯೋ ರಾಮಣ್ಣ, ದೇವದಾಸು ಪಾರ್ವತಿ, ಕೆಂಚಪ್ಪ ಬೋಳಮ್ಮ, ಕಾಳಮ್ಮ, ಒಂಬಳಕ ಅಂತೆಲ್ಲ ಅವರೆಲ್ಲಾ ಲವ್ ಸ್ಟೋರಿಗಳಿಗಿಂತ ಗ್ರೇಟ್ ಬಾಸ್ ಇವನ್ ಲವ್ ಸ್ಟೋರಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.